ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ ಒಂಬತ್ತು ಆರು ಒಂದು ಒಂದು ನಾಲ್ಕು ಐದು ಒಂದು ಐದು ನಾಲ್ಕು ಐದು ಮತ್ತು ಎಂಟು ಆರು ಒಂದು ಎಂಟು ಐದು ಸೊನ್ನೆ ಒಂದು ಸೊನ್ನೆ ನಾಲ್ಕು ಏಳು. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಚೆಕ್ ಮಾಡ್ತಾರ, ಕಾರ್ಖಾನೆಗ ಚೆಕ್ ಮಾಡ್ತಾರ. ಸರ್ಕಾರದ ಅಧಿಕಾರಿಗಳು ಎಂದೂ ಕೂಡ ಯಾರು ಚೆಕ್ ಮಾಡಲ್ಲ. ಅವ್ರೇನೆ ಮೂರ್ ತಿಂಗಳದಾಗ ಆರ್ ತಿಂಗಳದಾಗ ಮಾಡ್ರ ರಿಕವರಿ ಸಿಗಂಗಿಲ್ಲ. ಅದಕ್ಕಾಗಿ ನಮ್ಮಲ್ಲಿ ಶುಗರ್ ಕಮಿಷನರ್ ಇಲಾಖೆ ತಮಗೆಲ್ಲ ಗೊತ್ತಿದ್ದ ವಿಷಯ. ಶುಗರ್ ಕಮಿಷನರ್ ಆಫೀಸ್ ಬೆಳಗಾವಿ ಬತ್ ಗುದ್ದಾಡಿ ಹೋರಾಟ ಮಾಡಿಲ್ಲ ಕೂಡಿ ಪಡ್ಕೊಂಡ್ಬಂದು ಆರು ತಿಂಗಳಿಗೊಮ್ಮೆ ದೇವ್ರಿಗೆ ನಮಸ್ಕಾರ ಮಾಡಕ್ ಬಂದಂಗ ಕಮಿಷನರ್ ಬರ್ತಾನ. ಮತ್ತ ಇದಕ್ಕೆ ಶುಗರ್ ಮಂತ್ರಿ ಒಬ್ರದಾರ. ಐದು ಮಂದಿ ಇಲಾಖೆಯಾಗ ಇಟ್ಕೊಂಡ ಎಂಬತ್ತು ಮಂದಿ ಎಂಬತ್ತು ಕಾರ್ಖಾನೆಯನ್ನ ಏನ್ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯತೆ? ಇದ ಮಹಾರಾಷ್ಟ್ರದಾಗ ಒಂದು ನೂರು ಮಂದಿ ಕಮಿಷನರ್ ಇಲಾಖೆಯೊಳಗೆ ಕೆಲಸ ಮಾಡ್ತಾರ್ರಿ. ಈಗೇನು ಶುಗರ್ ಲಾಬಿಗೆ ಮಣದ ಈ ಇಲಾಖೆ ಬಲಿಷ್ಠ ಮಾಡುವರು. ಈಗ ಕಬ್ಬಿನ ಬಿಲ್ ಫಿಕ್ಸ್ ಮಾಡೋರು ನಾವ್ರಿ, ಕಬ್ಬಿನ ಬಿಲ್ ವಸೂಲಿ ಮಾಡ್ಕೊಳ್ಳೋರು ನಾವು, ರಿಕವರಿ ಚೆಕ್ ಮಾಡೋರು ನಾವು, ತೂಕ ಚೆಕ್ ಮಾಡೋರು ನಾವು. ಇದೆಲ್ಲ ಇದ್ದಾಗ ಶುಗರ್ ಕಮಿಷನರ್ ಹಾಕ್ಬೇಕು, ಶುಗರ್ ಮಂತ್ರಿ ಹಾಕ್ಬೇಕು ಅಂತೇಳಿ ಅದು ಕೂಡ ನಮ್ಮದು ಒತ್ತಾಯ ಐತಿ, ಹೌದಲ್ರಿ? ಯಾಕಂದ್ರ ಇವ್ರ ಕೆಲ್ಸಕ್ಕಾಗಿಟ್ಟ ಇವ್ರು ಏನು ಕೆಲಸ ಮಾಡಂಗಿಲ್ಲ. ರಿಕವರಿ ಒಳಗೂ ಮೋಸ ಆಗತ್ತತಿ. ಇಲ್ಲಿ ನೈನ್ ಪಾಯಿಂಟ್ ಇದೆ, ಟೆನ್ ಟ್ವೆಂಟಿ ಫೈವ್ ಆಯ್ತು. ಇವೆಲ್ಲ ರೀತಿಯಿಂದ ಮೋಸ ಆಗತ್ತತಿ. ನಾವು ಬಹಳ ಕೇಳತ್ತಿಲ್ರಿ ಈಗ ರೊಕ್ಕ ಮೂರ್ ಸಾವಿರದ ಐದ್ನೂರು ರೂಪಾಯಿ ಮಾತ್ರ ರೊಕ್ಕ ಕೊಡ್ರಿ, ಏಳೆಂಟು ವರ್ಷ ಅಂದ್ರೆ ಒಂದು ರೂಪಾಯಿ ಕೊಟ್ಟಿಲ್ಲ ಅಂತ ಹೇಳಿದು. ಈಗ ಅವರೆಲ್ಲ ಈಗೇನ್ ನಾವು ಐದ್ ದಿವ್ಸ ಕೂತಿರ್ಲೇ ಇಲ್ಲಿ, ಐದ್ ದಿವ್ಸ ಕೂತದಕ್ಕ ಮೊದಲು ಐವತ್ತು ಬಂದ್ರ, ಆಮೇಲ ಮತ್ತ ಐವತ್ತಕ್ಕೆ ಬಂದ್ರ, ಮತ್ ಇಪ್ಪತ್ತೈದಕ್ಕ, ಐವತ್ತಕ್ಕ, ಈಗ ಇಟ್ಟೆಲ್ಲ ಜಗಳಾಡಿ ಐದ್ ದಿವ್ಸ ಕೂತದಕ್ ಮೂರ್ ಸಾವಿರದ ಎರಡ್ನೂರು ರೂಪಾಯಿಗೆ ಬಂದಾರ್ರಿ. ನಿನ್ನ ಜಿಲ್ಲಾಧಿಕಾರಿ ಅವರ ಅವರು ಕೂಡ ಬಹಳ ಪರ್ಸನಲ್ ಆಗಿ ನಮ್ಮ ರೈತರ ಸಂಬಂಧ ಕಾಳಜಿ ಹೊತ್ತು ಕಾರ್ಖಾನೆಯವ್ರ ಜೊತೆ ಮಾತಾಡಿ ಅದನ್ನ ಒತ್ತಾಯ ತರ್ತಕ್ಕಂಥದ್ದು ಕೂಡ ನಿರಂತರ ಪ್ರಯತ್ನ ಕೂಡ ಆಯ್ತು. ಅವ್ರದ್ದೇನಿಲ್ಲ ಅಂತ ಎಲ್ಲ. ಆದ್ರೆ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಸಾಲುದಿಲ್ಲ. ನಾವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೇಡಿಕೆ ಇತ್ತ, ನಾವು ಒಂದು ನೂರು ಕೆಳಗೆ ಇಳಿದ್ವಿ. ಯಾಕೆ ಹೇಳ್ರಿ? ಇದು ಜಗಾಡ್ಕೋತ ಕುಂಡದ್ ಬೇಡ, ವ್ಯವಹಾರ ಬೇಡಪ್ಪ, ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಕೊಟ್ಟು ಬಗೆಹರಿಸ್ಕೋರಿ ಅಂತೇಳಿ ಇವತ್ತ ಜಿಲ್ಲಾಧಿಕಾರಿ ಅವರಿಗೆ ನಿನ್ನೆ ಸುಮಾರು ಲಕ್ಷ ದೀಡ್ ಲಕ್ಷ ಜನ ಸೇರಿರಿ ಸರ್. ನಿನ್ನೆ ರಾತ್ರಿ ಎಂಟು ಗಂಟೆಗೆ ಜಿಲ್ಲಾಧಿಕಾರಿ ಬಂದಿರು, ನಮ್ಮ ಮಹಾರಾಷ್ಟ್ರದ ರಾಜು ಶೆಟ್ಟಿ ಸಾಹೇಬರು ಕೂಡ ಇಲ್ಲಿ ಬಂದಿರು. ಇದು ಇದ ಇದು ಜಾತ್ರೆ ನಮ್ಮ ಕಂಟ್ರೋಲ್ದಾಗ ಇಲ್ಲ ಸರ್. ಇದೀಗ ಕಬ್ಬು ಬೆಳೆಗಾರ ಏನೇ ಈ ರಾಜ್ಯದಾಗ ಜಿಲ್ಲಾದಾಗ ಇರ್ತಕ್ಕಂಥ ಕಬ್ಬು ಬೆಳೆಗಾರ ಎಲ್ಲರೂ ಕೂಡ ತಾವು ನೋಡ್ಬೋದು. ಇದು ಇದು ಸ್ವಾಭಿಮಾನ್ಲೆ ಬಂದಿರತಕ್ಕಂಥ ಜನ. ನಾವ್ ಯಾರಿಗೂ ಫೋನ್ ಹಚ್ಚುದಿಲ್ರಿ. ನಾಳೆ ಜಾತ್ರೆ ಆಯ್ತಪ್ಪ, ಒಂದ್ ಲಕ್ಷ ಮಂದಿ ಕೂಡ್ಬೇಕಂತ ಕರೆ ಕೊಟ್ಟು ಅಂದ್ರ ಒಂದು ಲಕ್ಷ.
ಮುಂದಕ್ಕೆ ಕೊಡ್ತಾರೆ. ದಯವಿಟ್ಟು ತಮ್ಮಲ್ಲಿ ವಿನಂತಿ, ನಮಗ್ ಹಕ್ಕೈತಿ ನಿಮ್ಮ ಮ್ಯಾಲ ನಾವು ಓಟ್ ಹಾಕಿದ್ವು ನಂತರ ನೀವು ಇನ್ನ ನಾಲ್ಕು ತಾಸು ಆಗಲಿ ಒಂದ ಈಗ ಭಾಷಣ ಮಾಡ್ರಿ, ನೀವು ಒಂದು ಕುರ್ಚಿ ಮೇಲೆ ಆರಾಮ್ ಸರಿ ಕೂತ ಸಂಬಂಧಪಟ್ಟಿರ್ತಕ್ಕಂತ ಎಲ್ಲಾ ಕಾರ್ಖಾನೆ ಮಾಲೀಕರಿಗೆ ಮನವರಿಕೆ ಮಾಡ್ರಿ. ಯಾಕಂದ್ರೆ ಬೀದಿ ಒಳಗ್ ಕುಣಿಸಿ ಈ ಕರೆ ಬೀದಿ ಒಳಗ್ ಕುಣಿಸಿ ಕೇಂದ್ರ ಸರ್ಕಾರ ಇರ್ಲಿ ರಾಜ್ಯ ಸರ್ಕಾರ ಎರಡು ಜವಾಬ್ದಾರಿ. ಕೇಂದ್ರ ಸರ್ಕಾರ ಕೂಡ ಇಥನಾಲ್ ಲಾಭ ಸರ, ಕೇಂದ್ರ ಸರ್ಕಾರ ಇಥನಾಲ್ ಅನ್ನ ಖರೀದಿ ಮಾಡ್ತೈತೆ. ಇಥನಾಲ್ ಯಾಕಂದ್ರೆ ಇದು ಇಥನಾಲ್ ಅವ್ರು ಮಾಡ್ತಾರೋ, ಸ್ಪ್ರೀಟ್ ಮೇಲೆ ಇವ್ರಿಗೆ ನಾಲ್ಕೈದು ಸಾವಿರ ರೂಪಾಯಿ ಆ, ಸೆರೆ ತಯಾರಾಕತಿ, ಇವ್ರಿಗೆ ಸರ್ಕಾರಕ್ಕೆ ಲಾಭ ಆಕತಿ. ನಮಗ್ ಲಾಭ ಆಗ್ಬೇಕ್ರಲ್ಲ, ದುಡಿಯೋರಿಗೆ ಲಾಭ ಆಗ್ತಾ ಇಲ್ಲ. ಆ ಕಾರಣಕ್ಕಾಗಿ ದಯವಿಟ್ಟು ಆ, ತಾವ ವಿಶೇಷವಾದ ಕಾಳಜಿಯನ್ನು ವಹಿಸ್ರಿ. ನಮ್ ಜೊತೆ ನಾಲ್ಕೈದು ತಾಸು ಕಾಲ್ ಕಳೀರಿ. ಯಾಕಂದ್ರ ನೀವು ಇಲ್ಲಿ ನಾಲ್ಕೈದು ತಾಸು ಕಾಲ್ ಕಳೆದ ಇವತ್ತ ನಮಗ ಅವರಿಗೆ ಏನ್ ಜಗಳ ಎತ್ತೈತಿ, ತಾವೊಂದ್ ಸ್ವಲ್ಪ ಮಧ್ಯಸ್ಥಿಕೆ ವಹಿಸಿ ಒಂದು ಒಳ್ಳೆ ನಿರ್ಧಾರ ಕೊಡಬೇಕು ಅನ್ನುವಂಥದ ನಮ್ಮ ಹಕ್ಕೈತಿ. ತಾವು ಕೂಡ ಗಟ್ಟಿಯಾಗಿ ಕೂತು ಈ ಚಳವಳಿಯಲ್ಲಿ ಸ್ವಲ್ಪ ಸಪೋರ್ಟ್ ಮಾಡ್ರಪ್ಪ ಅಂತಂದ್ರ ಮತ್ತು ಕೂಡ ಶಕ್ತಿ ಬರ್ತೈತಿ. ತಾವ ಈಗ ನಮಗ್ ಬೆಂಬಲ ಕೊಟ್ಟು ಹೋದ್ರಿ ಅಂತಂದ್ರ ಆ ಮುಗ್ದ ಹೋಗ್ತೈತ್ರಿ, ಬಳೆ ಹಂಗಾಗುದು ಬ್ಯಾಡ್ರಿ. ನೀವೊಂದ್ ನಾಲ್ಕು ತಾಸು ಕೂತ ತಾವ ನಮಗ ಗಟ್ಟಿಯಾಗಿ ಆ ಎಲ್ಲಾ ಕಾರ್ಖಾನೆಯವರಿಗೆ, ಜಿಲ್ಲಾಧಿಕಾರಿ ಎಲ್ಲರಿಗೂ ಕೂಡ ಏನೇನಾಗೈತಿ ವಿದ್ಯಮಾನಗಳನ್ನ, ಯಾಕಂದ್ರೆ ಪ್ರಭಾಕರ್ ಕೋರೆ ಅವರು, ಪ್ರಭಾಕರ್ ಕೋರೆ ಸಾಹೇಬ್ರ ಸಾಕಷ್ಟು ಅವರು ಮೂರು ಕಾರ್ಖಾನೆ ಇದಾವ ಸರ್. ಪ್ರಭಾಕರ್ ಕೋರೆ ನಮ್ಮ ಜಿಲ್ಲಾ ಉಸ್ತುವಾರಿ ಅವರದವು ಎಲ್ಲ ಕೂಡ ಅದಾವು. ದಯವಿಟ್ಟ ತಾವ ನಾವ್ ಹಿಂಗ ಅನ್ನಾತೋದ್ ಬೇಜಾರ್ ಮಾಡ್ಕೋಬೇಡ್ರಿ, ನಮ್ಮ ಹಕ್ಕೈತಿ. ಯಾಕಂತಂದ್ರೆ ನಾವು ನಿಮ್ಗೆ ಓಟ್ ಹಾಕಿದ್ವು, ತಾವು ಒಂದ್ ಸ್ವಲ್ಪ ಗಟ್ಟಿಯಾಗಿ ಕೂತ ಇದನ್ನ ಚರ್ಚೆ ಮಾಡಿ ಒಂದ ಸಾಯಂಕಾಲ ಮಟ್ಟ ಒಂದು ಒಳ್ಳೆ ನಿರ್ಧಾರನ ಕೊಡ್ತಕ್ಕಂಥ ಕೆಲಸ ಕೂಡ ತಾವ್, ಯಾಕಂದ್ರ ಅತಿ ಸಜ್ಜನ ಇರ್ತಕ್ಕಂಥ ವ್ಯಕ್ತಿಗಳು, ತಮ್ಮ ಮಾತ ಮಾಜಿ ಮುಖ್ಯಮಂತ್ರಿಗಳು ತಮ್ಮ ವಜನಿಕೆ ಐತಿ ನೋಡ್ರಪ್ಪ. ರೈತರು ನಾವು ಬೀದಿ ಒಳಗ್ ಕುಂಸ್ರೆ ಮರ್ಯಾದಿಲ್ಲ, ಏಳೆಂಟು ವರ್ಷ ಆದ್ರ ನೀವು ಹಣ ಕೊಟ್ಟಿಲ್ಲ, ಅವ್ರ ಏನೇ ಒಂದ್ ನೂರ್ ಎರಡ್ ನೂರು ರೂಪಾಯಿದಾಗ ಜಗಳ ಬಂದೈತಿ, ಅದನ್ನ ಬಗೆಹರಿಸ್ತಕ್ಕಂಥದ್ದು ಮಾಡ್ರಿ ಅಂತೇಳಿ ಆ ನಮ್ಮ ಪರವಾಗಿ ಒತ್ತಾಯ ಮಾಡ್ರಿ ಅಂತೇಳಿ ಅವರಿಗೆ ಮೈಕನ್ ಕೊಡ್ತಾ ಇದ್ದೀವಿ. ದಯವಿಟ್ಟ ಎಲ್ಲ ರೈತ ಬಂಧುಗಳು ಯಾರು ಏನು ಕೇಳ್ತಕ್ಕದ್ದಲ್ಲ, ನಾ ಕೇಳಿದ್ರೆ ಬಗೆಹರಿದತ್ತೆ. ನೀವು ಒಳ್ಳೆ ಶಾಂತ. ಆ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕಬ್ಬಿನ ಬೆಲೆ ನಿಗದಿ ಆಗಲೇಬೇಕು. ಅನ್ನದಾತರಿಗೆ, ರೈತ ದೇವರುಗಳಿಗೆ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಇವತ್ತಿನ ಈ ಹೋರಾಟದ ಈ ಸಂದರ್ಭದಲ್ಲಿ ನೇತೃತ್ವ ವಹಿಸಿದಂತ ರೈತ ಹೋರಾಟಗಾರಂತ ಚಿನ್ನಪ್ಪ ಪೂಜಾರ್ ಅವರೇ, ಇನ್ನೊಬ್ಬ ಹೋರಾಟಗಾರರಂತ ಶಶಿಕಾಂತ್ ಪಡಸಲಗಿ ಗುರೂಜಿ ಅವರೇ ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಂತ ಸುಭಾಷ್ ಪಾಟೀಲ್ ಅವರೇ ಮತ್ತು ಇನ್ನಿತರ ಎಲ್ಲ ಮುಖಂಡರು ಮತ್ತು ಇಲ್ಲಿ ಸೇರಿದಂತ ಯಾವತ್ತು ಕಬ್ಬು ಬೆಳೆಗಾರರ ಎಲ್ಲ ನನ್ನ ಆತ್ಮೀಯ ಬಂಧುಗಳೇ, ಸಹೋದರಿಯರೇ, ಯುವ ಮಿತ್ರರೇ, ಮಾಧ್ಯಮದ ಮಿತ್ರರೇ, ಕಳೆದ ಎರಡು ಮೂರು ದಿವಸದಿಂದ ಇದೆಲ್ಲ ಒಂದು ಮಾಹಿತಿಯನ್ನು ನಾನು ತೆಗೆದುಕೊಳ್ತಾ ಇದ್ದೆ. ಐದನೇ ದಿವಸ ಅಂದ್ರೆ ನಾಲ್ಕು ಒಂದು ದಿಲ್ಲಿಯಲ್ಲಿ ಹಲವಾರು ಸಭೆಗಳಿದ್ದರಿಂದ ನಾನು ನಿನ್ನೆ ಬಂದೆ. ಬಂದ ಕೂಡಲೇ ಇಲ್ಲಿಂದ ಬಹಳಷ್ಟು ಜನ ಪ್ರಮುಖರು, ನಮ್ಮ ಜಿಲ್ಲಾಧ್ಯಕ್ಷರು ಎಲ್ಲರೂ ಇಲ್ಲ ನಾನು ಇವತ್ತು ಬರ್ತೇನೆ ಅಂತ ಹೇಳಿ ಇವತ್ತು ಇಲ್ಲಿ ಬರುವಂತದ್ದಾಯ್ತು. ಮತ್ತು ಇವತ್ತು ರೈತರ ಒಂದು ಶಕ್ತಿ ಏನನ್ನೋದು ಇವತ್ತು ಇಲ್ಲಿ ನೀವೆಲ್ಲ ನೆರೆದಿರಲ್ಲ, ಈ ಹೋರಾಟ ಇದೊಂದು ಸಾಕ್ಷಿ. ಅದಕ್ಕಾಗಿ ಇವತ್ತು ಈ ರೈತರನ್ನ ಎದುರು ಹಾಕೊಂಡ್ರೆ ಯಾವ ಸರ್ಕಾರನೂ ಬದುಕುದಿಲ್ಲ ತಿಳ್ಕೊಂಬಿಡ್ರಿ. ಯಾವ ಸರ್ಕಾರ ಬದುಕುದಿಲ್ಲ. ಹಿಂದೆ ಹಲವಾರು ಉದಾಹರಣೆಗಳಿದ್ದಾವೆ. ರೈತರನ್ನ ಎದುರು ಹಾಕೊಂಡಂತ ಸರ್ಕಾರಗಳು ಅಲ್ಲಿ ಪತನ ಆದಂತದ್ದು ನಾವು ನೋಡಿದ್ದೇವೆ. ಸರ್ಕಾರಗಳು ಬದಲಾವಣೆ ಆಗಿದ್ದು ನೋಡಿದ್ದೇವೆ. ಆ ಒಂದು ಶಕ್ತಿ ರೈತರಿಗೆ ಒಂದು ಶಕ್ತಿ ಇದೆ. ಅದು ಸಂಘಟನೆಯ ಮುಖಾಂತರ ಹೋರಾಟ ಮಾಡಿದಾಗ ಒಂದು ಹೆಚ್ಚಿನ ರೀತಿ ಸಂಘಟನೆ ಬರ್ಲಿಕ್ಕೆ ಸಾಧ್ಯ ಇದೆ. ಏಕಂದ್ರೆ ಇವತ್ತು ಡಿವೈಡ್ ಅಂಡ್ ರೂಲ್ ಅಂತ ಇದೆಯಲ್ಲ, ಆ ರೀತಿ ನಮ್ಮ ರೈತ ಸಂಘಟನೆಯನ್ನ ಡಿವೈಡ್ ಮಾಡಿಕೊಂಡು ಅದರ ಲಾಭ ಪಡ್ಕೊಳ್ಳುವಂತ ವ್ಯವಸ್ಥೆ ಹಲವಾರು ವರ್ಷಗಳಿಂದ ನಡೆದಿದ್ದು ನಿಮಗೆಲ್ಲ ಗೊತ್ತಿದೆ. ಹಿಂದೆಲ್ಲ ನಾನು ನೋಡಿದ್ದೇನೆ, ನಾನು ಹಿಂದೆ ಪ್ರತಿಪಕ್ಷದ ನಾಯಕನಾಗಿ ಕೆಲಸ ಮಾಡಿದ್ದೇನೆ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ ನಾನು ಸಕ್ಕರೆ ಇಲಾಖೆ ಎಡಿಷನಲ್ ಚಾರ್ಜ್ ಕೊಟ್ಟಿದ್ದು ನನಗೆ ಕಂದಾಯ ಮಂತ್ರಿ ಇದ್ದಾಗ ಎಡಿಷನ್ ಯಡಿಯೂರಪ್ಪನವರು. ಅವಾಗ ಆ ಇಲಾಖೆಯ ಒಳ ಹೋಗುವ ಏನಿದೆ ಅದನ್ನು ತಿಳ್ಕೊಂಡಿದ್ದೀನಿ ನಾನು. ಸಕ್ಕರೆ ಇಲಾಖೆ ಮಂತ್ರಿಯಾಗಿ ಕೆಲಸ ಮಾಡಿದ್ದೇನೆ. ಹೀಗಾಗಿ ಇವತ್ತು ಕಬ್ಬು ಬೆಳೆಗಾರರ ಸಮಸ್ಯೆ ಏನಿದೆ ಅವತ್ತಿನಿಂದ ಗುರ್ತಿರುವಂತಹ ವ್ಯಕ್ತಿ ನಾನು. ಆ ಹಿನ್ನೆಲೆಯಲ್ಲಿ ಇವತ್ತಿನ ಕಬ್ಬು ಬೆಳೆಗಾರರು ಇಷ್ಟು ಶ್ರಮಪಟ್ಟು ಕಬ್ಬು ಬೆಳೆಸಿ ಇವತ್ತು ಫ್ಯಾಕ್ಟರಿಗೆ ಆ ಕಬ್ಬನ್ನು ರವಾನೆ ಮಾಡುವ ಮುಖಾಂತರ ಸಕ್ಕರೆ ಉತ್ಪಾದನೆ ಮತ್ತು ಆ ಸಕ್ಕರೆ ಫ್ಯಾಕ್ಟರಿಗಳನ್ನು ಉಳಿಸುವಂತ ಕೆಲಸ ಇವತ್ತು ಯಾರಾದ್ರೂ ಮಾಡ್ತಿದ್ರೆ ಆ ರೈತ ಅನ್ನುವಂತ ಮಾತನ್ನು ಇಸ್ತಾನೆ ಕಬ್ಬು ಬೆಳೆಗಾರರು. ಹೀಗಾಗಿ ಈ ಒಂದು ಶಕ್ತಿ ಏನಿದೆ, ನಾ ಹಿಂದೆ ನೋಡಿದ್ರೆ ಡಾಕ್ಟರ್ ನಂಜುಂಡ ಸ್ವಾಮಿ ಅವರು ಅವರ ರೈತ ಹೋರಾಟ ಮಾಡುವಂತ ಸಂದರ್ಭದಲ್ಲಿ ನಾನು ನೋಡಿದ್ದೇನೆ, ಲಕ್ಷಾಂತರ ಜನ ಹೋರಾಟದಲ್ಲಿ ಭಾಗವಹಿಸ್ತಿದ್ರು. ಮತ್ತು ಅವರೇನು ಕೆಲವೊಂದು ರೆಸೊಲ್ಯೂಷನ್ ನಿರ್ಧಾರಗಳನ್ನು ಮಾಡ್ತಿದ್ರು, ಆ ನಿರ್ಧಾರಕ್ಕೆ ಬದ್ಧರಾಗಿ ಸರ್ಕಾರವನ್ನು ನಡ್ಕೊಳ್ಳುವಂತದ್ದು ನಾವು ನೋಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟ ಮತ್ತು ಸಂಘಟನೆ, ಅದಕ್ಕಾಗಿ ನೀವತ್ತು ಎಲ್ಲರೂ ಒಗ್ಗಟ್ಟಾಗಿ ಕೇವಲ ಇಲ್ಲಿ ಗುರ್ಲಾಪುರ್ ಕ್ರಾಸ್ ಅಲ್ಲ, ಇವತ್ತು ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಸಹಿತ ನಾನು ಈಗ ಗೋಕಾಕದಿಂದ ಬರ್ಬೇಕಂತ ಮಾಡಿದ್ದೆ, ಅಲ್ಲಿ ಸಹಿತ ರೋಡ್ ಬ್ಲಾಕ್ ಮಾಡಿದ್ದಾರೆ ರೈತರು. ಹೀಗಾಗಿ ನಾನು ಇಲ್ಲಿಂದ ಬಂದೆ ಔರಾದಿ ಮುಖಾಂತರ ನಾವು ಬರುವಂತದ್ದಾಯ್ತು. ಅದಕ್ಕಾಗಿ ಈ ರೀತಿ ಬಾಗಲಕೋಟೆ ಇರ್ಬೋದು, ಬಿಜಾಪುರ ಇರ್ಬೋದು, ಅಥವಾ ಬೀದರ್ ಇರ್ಬೋದು, ಗುಲ್ಬರ್ಗ ಇರ್ಬೋದು, ಅಥವಾ ಮಂಡ್ಯ ಕಡೆ ಇರ್ಬೋದು, ಎಲ್ಲೆಲ್ಲಿ ಇವತ್ತು ನಮ್ಮ ಕಬ್ಬು ಬೆಳೆಗಾರರಿದ್ದಾರೆ ಎಲ್ಲ ಕಡೆ ಒಂದು ದೃಢ ನಿರ್ಧಾರ ಮಾಡಿದ್ರಲ್ಲ, ಇದು ಬಹಳ ಮಹತ್ವದ್ದು. ಎಲ್ಲ ಕಡೆ ಒಗ್ಗಟ್ಟಿನಿಂದ. ಯಾಕಂದ್ರೆ ಇಲ್ಲೊಂದು ರೀತಿ ಒಂದ್ ಕಡೆ ನಿರ್ಣಯ, ಮತ್ತೊಂದ್ ಕಡೆ ನಿರ್ಧಾರ, ಅಲ್ಲೊಂದು ರೀತಿ ಹೋರಾಟ, ಇದು ಆಗಲಾರ್ದೇ ಎಲ್ಲರೂ ಸಹಿತ ಇವರು ಒಗ್ಗಟ್ಟಾಗಿ ಕೆಲಸ ಮಾಡ್ತಾರಲ್ಲ, ಇದು ಬಹಳ ಇಂಪಾರ್ಟೆಂಟ್ ಅನ್ನುವಂಥದ್ದು. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ಇವತ್ತು ಯಾಕೋ ಏನು ನನಗೆ ಗುರ್ತಾಗ್ತಾ ಇಲ್ಲ, ಈ ಇಲೆಕ್ಟ್ರಾನ್ ಎಲ್ಲೇ ಒಂದು ಸಣ್ಣ ಪುಟ್ಟ ಗದ್ದಲಾದ್ರೆ, ಸಣ್ಣ ಪುಟ್ಟ ಒಂದು ಸಭೆ ಆದ್ರೆ ಇಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ದೊಡ್ಡ ಸುದ್ದಿ ಆಗ್ತದೆ, ಇಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ದೊಡ್ಡ ಸುದ್ದಿ ಆಗ್ತದೆ. ಪಾಪ ಯೂಟ್ಯೂಬ್ದವ್ರು ಅದಾರಲ್ಲ, ಇವರೇ ಸುದ್ದಿ ಮಾಡಾಕತ್ತಾರೆ ಈಗ ಯೂಟ್ಯೂಬ್ದವರು. ಅದಕ್ಕೆ ಪ್ರಿಂಟ್ ಮೀಡಿಯಾದು ನಾನು ನೋಡಕತ್ತೀನಿ, ಪ್ರಿಂಟ್ ಮೀಡಿಯಾದಾಗೂ ನೋಡತ್ತಿದ್ದೀನಿ ನಾನು. ಎಲ್ಲೇ ಒಂದ್ ಕಡೆ ಕಂಡಕ್ಟರ್ಗೆ ನಾಲ್ಕು ಮಂದಿ ಬಡದಾಟ ಆದ್ರೆ ನಮ್ಮ ಇದ್ರ ಹತ್ರ, ಯಾವ್ದೋ ನಮ್ಮ ಸಾಂಬ್ರಾ ಹತ್ರ, ಅದು ದಿಲ್ಲಿ ನ್ಯೂಸ್ ಪೇಪರ್ ಬಂದಿತ್ತು, ನಾಲ್ಕೈದು ಮಂದಿ ಬಡದಾಟ. ಆದ್ರೆ ಇವತ್ತು ಲಕ್ಷಾಂತರ ಜನ ಇಲ್ಲಿ ಸೇರಿ ತಮ್ಮ ಹಕ್ಕಿನ ಸಲುವಾಗಿ ಹೋರಾಟ ಮಾಡುವಂತ ಈ ಸುದ್ದಿಗಳು ಇವತ್ತು ಬೆಳಗಾವಿನೂ ದಾಟೋದಿಲ್ಲ, ಹುಬ್ಳಿ ಧಾರವಾಡ ಇರ್ಬೋದು, ಬೆಂಗಳೂರು ಇಲ್ಲ, ಎಲ್ಲ ಕಡೆ ಇಲ್ಲ ಇಲ್ಲ. ನಾನು ನೋಡ್ತೇನೆ ಬೆಳಗಿಂದ ಒಂದೆರಡು ಇವತ್ತು ಇಂಗ್ಲಿಷ್ ಪತ್ರಿಕೆಯಲ್ಲಿ ಬಂದದ ನಿನ್ನೆ ಮೊನ್ನೆ, ಆದ್ರೆ ಕನ್ನಡ ಪತ್ರಿಕೆಯಲ್ಲಿ ಬರ್ಲಿಲ್ಲ. ಅದಕ್ಕಾಗಿ ನಾವು ಒಂದು ಹೇಳ್ತೀನಿ ಮಾಧ್ಯಮದವರಿಗೆ, ಇವತ್ತು ರೈತರ ಶಕ್ತಿ ಏನನ್ನೋದು ಇವತ್ತು ಜನರಿಗೆ ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸ ಇವತ್ತು ಯಾರು ಮಾಡ್ಬೇಕು? ಮಾಧ್ಯಮದವ್ರು ಮಾಡ್ಬೇಕು. ಆ ಕೆಲಸವನ್ನು ಮಾಡಿ ಅನ್ನುವಂತಾದ್ರೆ ಒತ್ತಾಯ ನಾನು ಮಾಡ್ತೀನಿ. ಇಲ್ದಿದ್ರೆ ಏನಾಗ್ತದೆ ಇವತ್ತೇನ ಇದು ಸುದ್ದಿ. ಮತ್ತೆ ನಮ್ಮ ರಾಜ್ಯದ ಇಂಟೆಲಿಜೆನ್ಸ್ ಏನ್ ಮಾಡೋದು ಗೊತ್ತಿಲ್ಲ, ನಮ್ಮ ಕೇಂದ್ರ ಸರ್ಕಾರದ ಇಂಟೆಲಿಜೆನ್ಸ್ ಏನ್ ಗೊತ್ತಿಲ್ಲ, ಇಲ್ಲಿದು ಸುದ್ದಿ ಹೋಗ್ಬೇಕಲ್ಲ. ಯಾಕೆ ನಾನು ಮುಖ್ಯಮಂತ್ರಿ ಇದ್ದಾಗ ನೋಡ್ತಿದ್ದೆ, ಬೆಳಗ್ಗೆ ನನಗೆ ನಮ್ಮ I P S officer ಯಾರು ಇಂಟೆಲಿಜೆನ್ಸ್ ಹೆಡ್ ಇರ್ತಲ್ಲ ಅವ್ರು ಬಂದು ಹೇಳಿದ್ರು, ಇಲ್ಲಿ ಸ್ಟ್ರೈಕ್ ನಡೆದ, ಇಲ್ಲಿ ನಡೆದ ಹೋರಾಟ, ಅವ್ರಿಗೇನ್ ಹೇಳ್ಬೇಕು ಏನ್ ತಾನಂತ ಮುಖ್ಯಮಂತ್ರಿಗಳು ಇನ್ಸ್ಟ್ರಕ್ಷನ್ ತಗೋತಿದ್ರು. ಹಾಗಾಗಿ ಇವತ್ತು ಯಾರು ಇನ್ಸ್ಟ್ರಕ್ಷನ್ ಕೊಡೋರು ಇಲ್ಲ. ಇಷ್ಟು ಲಕ್ಷಾಂತರ ಜನ ಇವತ್ತು ಇಲ್ಲಿ ಬೀದಿಗೆ ಬಿದ್ದು ಹೋರಾಟ ಮಾಡಾಕತ್ತಾರ. ಒಂದಾದ್ರೂ ಮೆಸೇಜ್ ಈಗ ಜಿಲ್ಲಾಧಿಕಾರಿಗೆ ಬಂದಿದ್ದಾರೆ, ಒಪ್ಕೊಂದಿನ ಒಪ್ಕೊಂದಿನ ಅವ್ರ ಡ್ಯೂಟಿ ಪಾಪ ಜಿಲ್ಲಾಧಿಕಾರಿ ಒಳ್ಳೆ ರೀತಿ ಪ್ರಾಮಾಣಿಕ ಕೆಲಸ ಮಾಡ್ತಾರೆ, ನನಗೂ ಗೊತ್ತಿದೆ ಅದು. ಜಿಲ್ಲಾಧಿಕಾರಿ ಇಲ್ಲಿ ಬೆಳಗಾವಿ ಜಿಲ್ಲಾಧಿಕಾರಿ ತಮ್ಮ ಹಾನೆಸ್ಟ್ ಆಗಿ ಏನ್ ಆದ್ರೂ ಅವ್ರದ್ದು ಒಂದು ಇತಿಮಿತಿ ಇದೆ, ಆ ಇತಿಮಿತಿ ದಾಟಿ ಹೋಗ್ಲಿಕ್ಕೆ ಆಗುದಿಲ್ಲ. ಆದ್ರೆ ಇದನ್ನ ಯಾವ ಜವಾಬ್ದಾರಿ ತಗೋಬೇಕು? ನೇರ ಇಲ್ಲಿದ್ದಂತ ಉಸ್ತುವಾರಿ ಮಂತ್ರಿಗಳಿರ್ಬೋದು, ಆಮೇಲೆ ಸಂಬಂಧಪಟ್ಟಂತ ಇಲಾಖೆಯ ಮಂತ್ರಿ ಇರ್ಬೋದು, ಮುಖ್ಯಮಂತ್ರಿ ಇರ್ಬೋದು, ಇದು ಜವಾಬ್ದಾರಿ ತಗೋಬೇಕಲ್ಲ. ಈ ಒಳಗಾಗಿ ಮೆಸೇಜ್ ತಗೊಂಡು ನಿಮ್ ಕೂಡ ಚರ್ಚೆ ಚಾಲು ಮಾಡ್ಬೇಕಾಯ್ತಲ್ಲ. ನಾವು ಒಂದು ಹೇಳ್ತೀನಿ, ನಾನು ಯಾವಾಗಲೂ ಹಿಂದೆ ಬಹುಶಃ ಪ್ರತಿಪಕ್ಷದ ನಾಯಕರಿದ್ದಾಗ ನೀವು ಅಸೆಂಬ್ಲಿ ರೆಕಾರ್ಡ್ಸ್ ಅನ್ನು ತೆಗೆದು ನೋಡಿದ್ರು, ಈ ಕಬ್ಬು ಬೆಳೆಗಾರರ ಹೋರಾಟದ ಸಲುವಾಗಿ ಅವ್ರಿಗೆ ದರ ನಿಗದಿ ಮಾಡೋ ಸಲುವಾಗಿ ಎಷ್ಟು ಸಲ ಮಾತಾಡಿದ್ದೇನೆ ನಿಮಗೆ ಗೊತ್ತಿದೆ. ಅದನ್ನ ಹೇಳಕ್ ಹೋಗುದಿಲ್ಲ, ಬಹಳಷ್ಟು ಸಲ ಚರ್ಚೆ ಮಾಡಿದ್ದೇನೆ, ಒಂದು ಇತ್ಯರ್ಥ ತಗೊಂಡ್ಬಂದಿದ್ದೇನೆ. ಅಷ್ಟೇ ಅಲ್ಲ, ಸಕ್ಕರೆ ಮಂತ್ರಿ ಇದ್ದಾಗ ಒಂದು ಈ ರೀತಿ ನೀವು ದರ ನಿಗದಿ ಮಾಡಿ ಅಂತ ಹೋರಾಟ ನಿಂತಿದ್ರಿ, ಬೀದಿಗಳಿದ್ರಿ. ಆ ಸಂದರ್ಭದಲ್ಲಿ ನಾನು ಏನ್ ಮಾಡ್ತಿದ್ದೆ, ಸಕ್ಕರೆ ಮಂತ್ರಿ ಇದ್ದಾಗ ರೈತ ನಾಯಕರನ್ನು ಕರೆಸಿದ್ದೆ. ಈ ಭಾಗದ ಉತ್ತರ ಕರ್ನಾಟಕದವ್ರನ್ನು ಮಂಡ್ಯ ಭಾಗದ ರೈತ ಮುಖಂಡರನ್ನು ಕರೆಸ್ತಿದ್ದೆ, ಒಂದು ಮೀಟಿಂಗ್ ಮಾಡ್ತಿದ್ದೆ. ಅವರ ಏನು ಅಹವಾಲು, ಅವರ ಸಮಸ್ಯೆ ಏನಿದಾವೆ, ಅವ್ರ ದರ ಎಷ್ಟಾಗಬೇಕು ಅನ್ನುವಂಥದ್ದು ಕೇಳ್ಕೊಂಡು ನಂತರ ಆ ಫ್ಯಾಕ್ಟರಿ ಮಾಲಕರನ್ನು ಕರೆಸ್ತಿದ್ದೆ. ಅವರು ಕರೆಸಿ ಅವರ ಹೇಳಿಕೆಗಳನ್ನು ತೆಗೆದುಕೊಂಡು ಆಮೇಲೆ ಮುಂದೆ ಇಬ್ಬರು ಕುಂದಿರಿಸಿ ಸಾಕಷ್ಟು ಸಲ ಚರ್ಚೆ ಮಾಡಿದ್ದೀನಿ. ಪ್ರತಿ ವರ್ಷ ಚರ್ಚೆ ಮಾಡಿದ್ದೀನಿ, ಪ್ರತಿ ಸೀಸನ್ ಚರ್ಚೆ ಮಾಡಿದ್ದೀನಿ. ಮಾಡಿ ಇಬ್ಬರಿಗೆ ಒಪ್ಪಿಗೆ ಆಗುವಂತ ಒಂದು ದರವನ್ನು ಇವು ಸರ್ಕಾರಿ ದಾಖಲೆ ತಗೊಂಡು ನೋಡ್ರಿ, ಒಂದು ದರವನ್ನು ನಿಗದಿ ಮಾಡಿ ನಾನೇ ಡಿಕ್ಲೇರ್ ಮಾಡಿದ ಮೇಲೆ ಅದನ್ನ ಇಬ್ಬರು ಒಪ್ಪಿಕೊಂಡಿದ್ದು ಆ ಸಂದರ್ಭದಲ್ಲಿ ಆಗಿದೆ ಅನ್ನುವಂತ ಮಾತನ್ನು ಈ ಸಂದರ್ಭ ಹೇಳ್ತೀನಿ. ಇದರ ಜೊತೆಗೆ ಇನ್ನೊಂದು ಅವತ್ತು ರೈತರ ಬೇಡಿಕೆ ಇತ್ತು. ಏನಂದ್ರೆ, ಒಂದು ರಾಜ್ಯದವ್ರು ಏನ್ ಮಾಡ್ತಿದ್ರು, ನಮ್ಗೆ ದರ ನಿಗದಿ ಮಾಡ್ಲಿಕ್ಕೆ ಹಾಕಿಲ್ರಿ, ಆಮೇಲೆ ಫ್ಯಾಕ್ಟರಿಗಳನ್ನ ಕರೆಸಿ ಮಾತಾಡ್ಲಿಕ್ಕೆ ಹಾಕಿಲ್ಲ ಅಂತ ಹೇಳಿ. ಅದಕ್ಕಾಗಿ ನಾನು ನಾನು ಮುಖ್ಯಮಂತ್ರಿ ಇದ್ದಾಗ ಒಂದು ಕಾನೂನು ಮಾಡಿದೆ, ಎಸ್ ಎ ಪಿ ಕಾನೂನು. ಎಸ್ ಎ ಪಿ ಕಾನೂನು ಮಾಡಿದ್ರಿಂದ ಇವತ್ತು ಕೇಂದ್ರ ಸರ್ಕಾರಕ್ಕೆ ಯಾವ ರೀತಿ ದರ ನಿಗದಿ ಮತ್ತೊಂದು ಇದೆ ಅಧಿಕಾರ, ಅದೇ ರೀತಿ ಇವತ್ತು ರಾಜ್ಯ ಸರ್ಕಾರಕ್ಕೂ ಅದೇ ಅಧಿಕಾರ ಇದೆ. ಕಾನೂನು ಮಾಡಿದ್ದೀನಿ ನಾನು, ಆದ್ರೆ ಅದನ್ನು ಉಪಯೋಗ ತೆಗೆದುಕೊಳ್ಳುವಂತ ಕೆಲಸ ರಾಜ್ಯ ಸರ್ಕಾರದಿಂದ ಆಗ್ತಾ ಇಲ್ಲ. ಅದಕ್ಕಾಗಿ ಇದನ್ನು ಕರೆದು ಮಾತಾಡುವಂಥದ್ದು, ಸಕ್ಕರೆ ಮಂತ್ರಿ ಕರೆದು ಮಾತಾಡುವಂಥದ್ದು, ಮುಖ್ಯಮಂತ್ರಿ ಕರೆದು, ಮತ್ತು ಮುಖ್ಯಮಂತ್ರಿ ಇದ್ದಾಗ ಇದೇ ರೀತಿ ಮುಖಂಡರನ್ನು ಕರೆದು, ಫ್ಯಾಕ್ಟರಿ ಮಾಲಕರನ್ನು ಕರೆದು ಇಬ್ಬರು ಸಂಭಾಳಿಸಿ ಒಂದು ದರ ನಿಗದಿ ಮಾಡುವಂತ ಕೆಲಸ ಮುಖ್ಯಮಂತ್ರಿ ಇದ್ದಾಗೂ ಮಾಡಿದ್ದೀನಿ ತಿಳ್ಕೊಂಡ್ಬಿಟ್ಟು. ಹೀಗಾಗಿ ಈ ರೀತಿಯಾದಂತ ಅವಕಾಶ ಇದ್ದಾಗ ಇವತ್ತು ತಾವೇನು ಹಲವಾರು ವಿಚಾರಗಳನ್ನು ಹೇಳಿದ್ರಿ. ಪೂರ್ತಿ ಇವತ್ತೇನು ಮೂರ್ ಸಾವಿರ ಐನೂರು ದರ ನಿಗದಿ ಮಾಡ್ಬೇಕಂತ ಹೇಳಿದ್ರ ನಿಮ್ಮ ಬೇಡಿಕೆ ನ್ಯಾಯಯುತವಾದಂತ ಬೇಡಿಕೆ ಇದೆ, ನ್ಯಾಯಯುತವಾದಂತ ಬೇಡಿಕೆ ಇದೆ. ಈ ದರವನ್ನ ಫ್ಯಾಕ್ಟರಿ ಕೊಡ್ಲೇಬೇಕು ಅನ್ನೋಂತ ಒತ್ತಾಯವನ್ನು ಮಾಡ್ತೀನಿ. ಮತ್ತು ಇದ್ರ ಬಗ್ಗೆ ಈಗಾಗಲೇ ಕೆಲವ್ರ ಜೊತೆ ಮಾತಾಡಿದ್ದೀನಿ, ನೀವು ಹೇಳ್ದಂಗೆ. ಆದ್ರೆ ಇನ್ನೂ ನೀವು ಹೇಳ್ದಂಗೆ ಇನ್ನೂ ಕೆಲವ್ರ ಜೊತೆ ಮಾತಾಡ್ತೀನಿ. ಏನಾದ್ರು ಒಂದು ದಾರಿ ಹುಡುಕಿ ಇವತ್ತು ರೈತರಿಗೆ ಸಮಾಧಾನ ಆಗುವಂತ ಇವತ್ತು ನ್ಯಾಯವನ್ನು ಕೊಡಿಸಲಿಕ್ಕೆ ಏನೇನ್ ಪ್ರಯತ್ನ ಮಾಡಬೇಕು ಮಾತಾಡ್ತೀನಿ ಮಾತಾಡ್ತೀನಿ. ಈಗಾಗಲೇ ಕೆಲವು ಕೂಡ ಮಾತಾಡಿದರೆ ಇನ್ನೂ ಕುಂತು ಮಾತಾಡ್ತೀನಿ. ಮಾತಾಡಿ ನಿಮಗೆ ಸಮಾಧಾನ ಆಗುವ ರೀತಿಯಲ್ಲಿ ಇಬ್ಬರಿಗೂ ಸಹಿತ ಸಮಾಧಾನ ಆಗುವ ರೀತಿ ಏನಾದ್ರೂ ಒಂದು ನಿರ್ಧಾರ ಬರ್ಲಿಕ್ಕೆ ಏನ್ ಪ್ರಯತ್ನ ಮಾಡಬೇಕು ಆ ಪ್ರಯತ್ನವನ್ನು ನಾನು ಮಾಡೇ ಮಾಡ್ತೀನಿ ಅನ್ನುವಂತ ಮಾತನ್ನು ಹೇಳ್ತೀನಿ. ಯಾಕಂದ್ರೆ ರೈತರ ಹೋರಾಟ ಕಳಕಳಿ ನನಗೆ ಗುರ್ತಿದೆ. ಮತ್ತೆ ಯಾವಾಗಲೂ ರಾಷ್ಟ್ರದ ಅಧಿಕಾರ ಇದ್ದಾಗ, ಅಧಿಕಾರ ಯಾವುದೋ ಸಚಿವ ಇಲಾಖೆ ಇರ್ಬೋದು ಅಥವಾ ಒಬ್ಬ ಲೀಡರ್ ಆಫ್ ಅಪೋಸಿಷನ್ ಇದ್ದಾಗ ರೈತರ ಪರವಾಗಿ ಹೋರಾಟ ಮಾಡಿದಂತ ಮೊದಲ ವ್ಯಕ್ತಿ ನಾನು ಅನ್ನುವಂಥದ್ದನ್ನ ಈ ಸಂದರ್ಭ ಹೇಳ್ತೀನಿ. ಅದನ್ನು ಮುಂದುವರಿಸ್ತೇನೆ. ಮತ್ತು ಇವತ್ತೇನು ಹೋರಾಟ ಮಾಡ್ತಿದ್ರಿ, ಈ ರೀತಿ ಹೋರಾಟಗಳು ಇದು ಇವತ್ತು ಒಂದಕ್ಕೆ ಇದೇ ಒಂದು ಇಶ್ಯೂ ಅಲ್ಲ, ಬೇರೆ ಬೇರೆ ಹಲವಾರು ವಿಚಾರಗಳಿದಾವೆ. ಈ ಕೇಂದ್ರ ಸರ್ಕಾರದ ಹೇಳಿದ್ರಿ, ಅದು ಇಳುವರಿನ ನೈನ್ ಪಾಯಿಂಟ್ ಫೈವ್ ಮಾಡಿ ಇದನ್ನ ಈ ಟೆನ್ ಪಾಯಿಂಟ್ ಫೈವ್ ಮಾಡಿದಾರಂತ, ಅದನ್ನು ನಾನು ತಗೊಂಡ್ಬರ್ತೀನಿ, ಪಾರ್ಲಿಮೆಂಟ್ ಇಲ್ಲಿ ತಗೊಂಡ್ಬರ್ತೀನಿ, ಸನ್ಮಾನ್ಯ ಪ್ರಧಾನಮಂತ್ರಿ ಗಮನಕ್ಕೂ ಇದನ್ನು ತಗೊಂಡ್ಬರ್ತೀನಿ.
ಬಟ್ ಡೆಫಿನೆಟ್ಲಿ ಅವರು ಮಾಡುವಂತಾರೆ, ಅದನ್ನು ಒಂದು ಪ್ರಯತ್ನ ಮಾಡೋಣ. ಅದಕ್ಕೆ ಇದೊಂದು ಕಬ್ಬು ಬೆಳೆಗಾರದ ಅಚ್ಚ ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ರೈತರ ಸಮಸ್ಯೆ ಇದಾವಲ್ಲ, ನಾವು ನೀವು ಒಂದ್ಸಲ ಚರ್ಚೆ ಮಾಡೋಣ. ಅದಕ್ಕೆ ಪಾರ್ಲಿಮೆಂಟ್ ಅಲ್ಲಿ ಏನೋ ಒಂದು ಉತ್ತರ ತಗೋಬೇಕು, ಅಲ್ಲಿ ಏನು ಗಮನಕ್ಕೆ ತಗೋಬೇಕು ಅದನ್ನು ತಗೊಂಡ್ಬರ್ತೀನಿ. ರಾಜ್ಯ ಸರ್ಕಾರ ಮಟ್ಟದಲ್ಲಿ ಏನ್ ಕೆಲಸ ಮಾಡಬೇಕು ಅದನ್ನು ಮಾಡ್ಲಿಕ್ಕೆ ನಾನು ತಯಾರಿದ್ದೇನೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಿಮ್ಮ ಹೋರಾಟ ಯಶಸ್ವಿಯಾಗಿ ನಡೀಲಿ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳಿ, ನಿಮ್ಮ ಹೋರಾಟಕ್ಕೆ ಸಂಪೂರ್ಣವಾದಂತ ನಮ್ಮ ಬೆಂಬಲ ಇದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮುಂದೆ ಈಗ ನಾನು ನೀವೇ ನಮ್ಮ ರಾಜ್ಯ ನಮ್ಮ ಅಧ್ಯಕ್ಷರು ಹೇಳಿದಾಗೆ, ಹೋರಾಟಗಾರರು ಹೇಳಿದಾಗೆ ಇವತ್ತು ನಾ ಇಲ್ಲಿ ಇರ್ತೇನೆ. ಇದ್ದು ಫ್ಯಾಕ್ಟರಿ ಮಾಲೀಕರ ಜೊತೆ ಡಿ ಸಿ ಅವರು ಕೂಡ ಮಾತನಾಡಿ ಮಾತನಾಡಿ ಅದಕ್ಕೇನಾದ್ರೂ ಇತ್ಯರ್ಥ ಆಗುವ ರೀತಿಯಲ್ಲಿ ನಾ ಪ್ರಯತ್ನ ಮಾಡ್ತೇನೆ.
ಏ ಯಾಕೆ ಅಲ್ಲಿ ಆಂಬ್ಯುಲೆನ್ಸ್ ಇದೆ, ಆಂಬ್ಯುಲೆನ್ಸ್ ಇಲ್ಲ, ಆಂಬ್ಯುಲೆನ್ಸ್ ಹಾಕ್ಬಿಡ್ರಿ ದಯವಿಟ್ಟು. ಕರ್ಕೊಂಡು ಹೋಗ್ತಕ್ಕಂಥ ಮಾಡ್ರಿ ದಯವಿಟ್ಟು. ಕಬ್ಬು ಬೆಳೆಗಾರರು ಇವತ್ತ ಆಂಬ್ಯುಲೆನ್ಸ್ ಅಲ್ಲೇ ಐತ್ರಿ, ಆಂಬ್ಯುಲೆನ್ಸ್ ಹೆಚ್ಚು ಕಡೆ ಐತೆ. ಆಂಬ್ಯುಲೆನ್ಸ್ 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 ಮೂಡಲಗಿ ರೋಡಿಗೆ ಆಂಬ್ಯುಲೆನ್ಸ್ ಇದೆ, ಅಂಬ ಮೂಡಲಗಿ ರೋಡ್ ಆಂಬ್ಯುಲೆನ್ಸ್ ಆದಿ ಬಿಡ್ರಿ ದಯವಿಟ್ಟು. ಕಬ್ಬು ಬೆಳೆಗಾರರ ಹೋರಾಟಕ್ಕೆ ದಯವಿಟ್ಟು ಎಲ್ಲರೂ ಕೂಡ್ರಿ, ನೀವು ತೆಳಗ್ ಕೂಡ್ರಿ, ಉಳಿದಾರ ತೆಳಗ್ ಕೂಡ್ರಿ, ಎಲ್ಲರೂ ತೆಳಗ್ ಕೂಡ್ರಿ, ತೆಳಗ್ ಕೂಡ್ರಿ ದಯವಿಟ್ಟು. ನೋಡ್ರಿ, ಈ ರೀತಿ ಘಟನೆಗಳು ಕೂಡ ನಮಗೆ ಸಂಬಂಧಪಟ್ಟದ್ದಲ್ಲ. ದಯವಿಟ್ಟು ನೀವು ವಿಷ ತಗೋದು, ಏನಾರ ಅನಾಹುತ ಘಟನೆ ಮಾಡ್ಕೋದು ಇದಲ್ಲ. ಇವತ್ತ ನೀವು ಶಾಂತ ರೀತಿಯಿಂದ ಕೂತಿರತ್ತೇಳಿ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಎರಡ್ನೂರು ರೂಪಾಯಿ ಪಡ್ಕೊಂಡ್ರಿ, ಇನ್ನು ಎರಡ್ನೂರು ರೂಪಾಯಿ ಸಂಬಂಧ ಹೋರಾಟ ಮಾಡತ್ತು. ಯಾರ್ಯಾರ ಒಬ್ಬ ಇಸ ತಗೊಂಡ್ ಸತ್ರ ಇಲ್ಲಿ ಯಾರ ಮುಖ್ಯಮಂತ್ರಿನೂ ತಲೆ ಕೆಡಿಸ್ಕೊಳಂಗ, ಕಾರ್ಖಾನೆ ಮಾಲೀಕರು ತಲೆ ಕೆಡಿಸ್ಕೊಳಂಗಿಲ್ಲ. ಅವರ ಜೀವಂತಿದ್ದಾಗ ನಿಮ್ಗೆ ಲೂಟಿ ಮಾಡಿ ಹತ್ತ.